ಆಕರ್ಷಣೆ ಪುರುಷರ ಮಹಿಳೆಯರ ನಡುವೆ ಸಹಜವಿದೆ. ಇದು ಪ್ರಕೃತಿಯ ಶಕ್ತಿ. ಆದರೆ ಆಕರ್ಷಣೆ ನಿಯಂತ್ರಣಕ್ಕೆ ಬಾರದಿದ್ದರೆ ಓದಿನಲ್ಲಿ ವ್ಯತ್ಯಯ, ಕೆಲಸದಲ್ಲಿ ಅಸಮಾಧಾನ, ಕುಟುಂಬಗಳಲ್ಲಿ ಭಿನ್ನತೆ, ಜೀವನದಲ್ಲಿ ಪಶ್ಚಾತ್ತಾಪವಾಗುತ್ತದೆ. ಆದರೆ ಪ್ರಶ್ನೆ, ಆಕರ್ಷಣೆಯನ್ನು ಸಂಪೂರ್ಣ ತಡೆಯಬಹುದೇ? ಇಲ್ಲ, ಇಲ್ಲವೇ ಇಲ್ಲ. ಆದರೆ ಅದನ್ನು ನಿಯಂತ್ರಿಸಬಹುದೇ? ಹೌದು. ಒಂದು ಕಥೆ ಹೇಳುತ್ತೇನೆ. ಒಂದು ಕಾಲ್ಪನಿಕ ಕಥೆಯನ್ನು ನಿಮಗೆ ಹೇಳಿ ಕಟ್ಟಿಕೊಡುತ್ತೇನೆ. ಅದು ನಿಮಗೆ ಉತ್ತರ ಕೊಡುತ್ತದೆ. ಒಂದು ವಿಶ್ವವಿದ್ಯಾಲಯದಲ್ಲಿ ಅನಿಲ್ ಎಂಬ ಯುವಕ ಮತ್ತು ಮಂಜರಿ ಎಂಬ ಯುವತಿ ಒಟ್ಟಿಗೆ ಓದುತ್ತಿದ್ದರು. ಇಬ್ಬರು ಅತ್ಯಂತ ಪ್ರತಿಭಾವಂತರು. ಆದರೆ ಒಬ್ಬರ ಮೇಲೊಬ್ಬರಿಗೆ ಆಕರ್ಷಣೆ ಶುರುವಾಯಿತು. ಮೊದಲಿಗೆ ಅದು ಸ್ನೇಹವಾಗಿತ್ತು. ನಂತರ ದೀರ್ಘ ನೋಟಗಳು, ಮಾತಿನ ತೂಕ, ಮನಸ್ಸಿನ ಅಲೆಮಾಲೆ, ಓದಿನ ಮೇಲೆ ಗುರಿಯ ಮೇಲೆ ಗಮನ ಕಡಿಮೆಯಾಯಿತು. ಒಂದು ದಿನ ಪರೀಕ್ಷೆ ಹತ್ತಿರವಾಗಿತ್ತು. ಅನಿಲ್ ಓದದೆ ದಿನವಿಡೀ ಮಂಜರಿಯನ್ನೇ ಯೋಚಿಸುತ್ತಾ ಕುಳಿತು ಬಿಟ್ಟಿದ್ದನು. ಮಂಜರಿಯೂ ಸಹ ಓದಲು ಓದಿನ ಬದಲು ಅತಿಯಾಗಿ ಅನಿಲ್ನನ್ನೇ ಯೋಚಿಸುತ್ತಾ ಕಾಯುತ್ತಿದ್ದಳು. ಪರೀಕ್ಷೆಯ ದಿನ ಇಬ್ಬರೂ ಸೋತರು. ಆ ದಿನ ಅವರಿಗೆ ದೊಡ್ಡ ಪಾಠ ಸಿಕ್ಕಿತು. ಪರೀಕ್ಷೆಯ ನಂತರ ಕಾಲೇಜಿನ ಹಿರಿಯ ಗುರು ಶ್ರೀನಿವಾಸ್ರವರು ಅವರನ್ನು ಕರೆದು ಕೇಳಿದರು, ನಿಮ್ಮಿಬ್ಬರ ವಿಫಲತೆಗೆ ಕಾರಣವೇನು? ಅನಿಲ್ ತಲೆ ತಗ್ಗಿಸಿ ಹೇಳಿದ, ಗುರುವೇ, ನಮ್ಮಿಬ್ಬರ ನಡುವೆ ಆಕರ್ಷಣೆ ಬಲವಾಗಿ ಬೆಳೆದಿತ್ತು. ನಾವು ಗುರಿಯನ್ನು ಮರೆತು ಬಿಟ್ಟೆವು. ಗುರುನಕ್ಕು ಹೇಳಿದರು, ಆಕರ್ಷಣೆ ಸಹಜ, ಆದರೆ ಆಕರ್ಷಣೆಯಲ್ಲಿ ಮುಳುಗುವುದು ಮೂರ್ಖತನ. ನೀವು ಬೆಂಕಿಯನ್ನು ನೋಡಿದರೆ ಅದು ಉರಿಯುತ್ತದೆ, ಅದು ಬೆಳಕಿಗೆ ಉಪಯೋಗಿಸಿದರೆ ದೀಪವಾಗುತ್ತದೆ, ಅದನ್ನು ಮುಟ್ಟಿದರೆ ಅದು ಸುಟ್ಟು ಬಿಡುತ್ತದೆ. ಆಕರ್ಷಣೆಯೂ ಹಾಗೆ. ಅದನ್ನು ಗೌರವದ ಪ್ರೇರಣೆಯ ಬೆಳಕಾಗಿ ಬಳಸಿಕೊಳ್ಳಿ, ಅದರಲ್ಲಿ ಮುಳುಗಿ ಹೋಗಬೇಡಿ. ಈ ಮಾತನ್ನು ಕೇಳಿ ಹೃದಯದಲ್ಲಿ ಇಟ್ಟುಕೊಂಡರು. ನಂತರ ಅವರು ತಮ್ಮ ಸ್ನೇಹವನ್ನು ಪ್ರೇರಣೆಯಾಗಿ ಮಾರ್ಪಡಿಸಿದರು. ಇಬ್ಬರು ಒಟ್ಟಿಗೆ ಓದುತ್ತಾ, ಒಬ್ಬರನ್ನೊಬ್ಬರು ಉತ್ತೇಜಿಸುತ್ತಾ ದೇಶದಲ್ಲಿಯೇ ಪ್ರಖ್ಯಾತವಾಗಿ ಬೆಳೆದರು. ಈ ಕಥೆಯಿಂದ ನಮಗೆ ದೊಡ್ಡ ಪಾಠವೊಂದು ಸಿಗುತ್ತದೆ. ಆಕರ್ಷಣೆ ಪ್ರಕೃತಿಯ ಶಕ್ತಿಯಾಗಿದೆ. ಅದನ್ನು ತಪ್ಪು ದಾರಿಗೆ ಬಳಸಿದರೆ ಅದರಿಂದ ನಾಶವಾಗುತ್ತೇವೆ. ಅದನ್ನು ಸರಿಯಾದ ದಾರಿಯಲ್ಲಿ ಬಳಸಿಕೊಂಡರೆ ಅದು ನಮ್ಮ ಪ್ರಗತಿಯತ್ತ ದಾರಿ ಮಾಡಿಕೊಡುತ್ತದೆ. ಪುರುಷ ಮಹಿಳೆಯರ ನಡುವೆ ಆಕರ್ಷಣೆಯನ್ನು ನಿಯಂತ್ರಿಸುವ ಈ ಐದು ತತ್ವಗಳನ್ನು ನಾವೆಲ್ಲರೂ ಅರ್ಥ ಮಾಡಿಕೊಳ್ಳಲೇಬೇಕಿದೆ. ಗುರಿ ನೆನಪು. ನಿತ್ಯ ಜೀವನದ ಉದ್ದೇಶ ದೊಡ್ಡದು. ಅದನ್ನು ನೆನೆಸಿಕೊಂಡರೆ ಮೋಹ ಚಿಕ್ಕದಾಗಿ ಕಾಣಬೇಕು. ಸ್ನೇಹವನ್ನು ಪ್ರೇರಣೆಯಾಗಿ ಮಾಡಿಕೊಳ್ಳಬೇಕು. ಆಕರ್ಷಣೆಯನ್ನು ಮೋಹವಲ್ಲ, ಒಬ್ಬರನ್ನೊಬ್ಬರಿಗೆ ಉತ್ತೇಜನವಾಗಿ ಮಾರ್ಪಡಿಸಬೇಕು. ಮಿತಿಯ ಅರಿವು. ಮಿತಿಮೀರಿ ಹೋದಾಗಲೇ ಸಮಸ್ಯೆ, ಮಿತಿಯೊಳಗೆ ಇದ್ದರೆ ಆಕರ್ಷಣೆಯೇ ಶಕ್ತಿಯಾಗುತ್ತದೆ. ಧ್ಯಾನ ಮತ್ತು ಸ್ವಯಂ ನಿಯಂತ್ರಣ, ಇದು ಎಲ್ಲರಿಗೂ ಬೇಕು. ಮನಸ್ಸಿಗೆ ತರಬೇತಿ ನೀಡಬೇಕು. ಪರಸ್ಪರ ಗೌರವ. ಹೌದು, ಆಕರ್ಷಣೆಯನ್ನು ಕೇವಲ ದೇಹ ದೃಷ್ಟಿಯಿಂದ ನೋಡದೆ ವ್ಯಕ್ತಿಯ ಮೌಲ್ಯ, ಆತ್ಮ ಮತ್ತು ಎಲ್ಲ ಕನಸುಗಳ ಗೌರವ ಇದು ಎಲ್ಲರೂ ಎಲ್ಲರಿಗೂ ಕೊಡಬೇಕಿದೆ. ಇನ್ನು ಪುರುಷ ಮತ್ತು ಮಹಿಳೆಯರ ನಡುವೆ ಆಕರ್ಷಣೆ ಸಹಜ, ಅದು ತಪ್ಪಲ್ಲ. ಆದರೆ ಅದನ್ನು ನಿಯಂತ್ರಿಸದಿದ್ದರೆ ಜೀವನ ಹಾಳಾಗುತ್ತದೆ. ಬೆಂಕಿಯಂತೆ ಬೆಳಕಾಗಿ ಉಪಯೋಗಿಸಿದರೆ ಅದು ನಿನ್ನ ದಾರಿಯಾಗಿ ತೋರುತ್ತದೆ, ಅದರಲ್ಲಿ ಮುಳುಗಿದರೆ ನಿನ್ನನ್ನೇ ಸುಟ್ಟು ಬಿಡುತ್ತದೆ. ಅನಿಲ್ ಮತ್ತು ಮಂಜರಿ ಇಲ್ಲಿ ಕಾಲ್ಪನಿಕ ವ್ಯಕ್ತಿಗಳಷ್ಟೇ. ತಮ್ಮ ಆಕರ್ಷಣೆಯನ್ನು ಪ್ರೇರಣೆಯಾಗಿ ಬೆಳಕಾಗಿ ಬಳಸಿಕೊಂಡಂತೆ ನೀನೂ ಸಹ ಆ ಶಕ್ತಿಯನ್ನು ನಿನ್ನ ಗುರಿ, ನಿನ್ನ ಕನಸು, ನಿನ್ನ ಬದುಕಿನ ದಾರಿಯಾಗಿ ತಿರುಗಿಸಬೇಕಿದೆ. ಆಕರ್ಷಣೆಯನ್ನು ಮೀರಿದಾಗ ನಿಜವಾದ ಜಯ ಸಿಗುತ್ತದೆ. ಈ ಕಥೆ ನಿಮಗೆ ಪಾಠ ನೀಡಿದರೆ ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ನಿಮ್ಮ ಅನಿಸಿಕೆಯನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಮತ್ತಷ್ಟು ಪ್ರೇರಣಾದಾಯಕ ಕಥೆಗಳಿಗಾಗಿ inspired minute YouTube channel subscribe ಮಾಡಿ ಹಾಗೂ ಮುಂದಿನ ಎಲ್ಲ ಅಪ್ಡೇಟ್ಸ್ಗಾಗಿ ತಪ್ಪದೆ ಬೆಲ್ ಐಕಾನ್ ಕ್ಲಿಕ್ ಮಾಡಿ.